ರೀ.
ನಮಸ್ಕಾರ.
ಇದು ಯಾವ ರೀ?
ಇದು ಸೋರ್ಗಾಂವ್ ರೀ.
ಸೋರ್ಗಾಂವ್ ರೀ, ಮುಧೋಳ್ ತಾಲೂಕು ಸೋರ್ಗಾಂವ್ ರೀ.
ಹಾಂ, ಗೋದಾವರಿ ತಾಲೂಕು ಸೋರ್ಗಾಂವ್.
ಇವತ್ತು ತಾರೀಕು ಎಷ್ಟು ಐತ್ರಿ?
ಹದಿನಾರು ರೀ.
ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಐತ್ರಿ.
ಹಾಂ.
ನಿಮ್ಮ ಪ್ಲಾಟಿಗೆ ನಮ್ದು ಒಂದು ನೆಕ್ಸಸ್ ಕಿಟ್ ಕೊಡಾಕೆ ಬಂದೀವಿ ರೀ.
ಹಾಂ.
ಈ ಕಿಟ್ನಾಗ ಎರಡು ಸಲ ಡ್ರೆಂಚ್, ಎರಡು ಸಲ ಸ್ಪ್ರೇ ಆಕೈತ್ರಿ.
ಹಾಂ.
ನಿಮ್ಮ ಪ್ಲಾಟ್ನಾಗ ಏನೇನು ಫರ್ಕ್ ಆಗ್ಬೇಕು ರೀ ನಿಮ್ಮ ಕಬ್ನ್ಯಾಗ?
ಒಟ್ಟು ಮರಿ ಹಳದಿ ಕಲರ್ ಹೋಗ್ಬೇಕು ರೀ, ಡ್ರೆಂಚಿಂಗ್ ಆಗ್ಬೇಕು, ಒಟ್ಟು ಕ್ಯಾದಿಗೆ ಬರುವ ಮರಿ ಆಗ್ಬೇಕು ರೀ, ಎಲಿ ಆಗಲ್ಲ ಆಗ್ಬೇಕು.
ಹಾಂ ರೀ. ಎಲ್ಲಿ ಆಗಲ್ಲ ಆಗ್ಬೇಕು ರೀ, ಹೈಟ್ ಆಗ್ಬೇಕು ರೀ, ಗ್ರೌತ್ ಆಗ್ಬೇಕು.
ಗ್ರೋತ್
ನಿಮ್ಮ ಪ್ಲಾಟ್ ಎಲ್ಲ ವಿಡಿಯೋ ಮಾಡ್ಕೊಳತ್ತೇನೆ ರೀ.
ಮಾಡ್ಕೊ ಮಾಡ್ಕೊ.
ಒಂದು ಡ್ರೆಂಚ್ ಒಂದು ಸ್ಪ್ರೇ ಮಾಡ್ಕೋರಿ.
ಹಾಂ.
ಇನ್ನು ಹದಿನೈದು ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಹಾಂ.
ಇವತ್ತಿದ್ದ ಪ್ಲಾಟಿಗೆ ಇನ್ನು ಹದಿನೈದು ದಿನ ಪ್ಲಾಟಿಗೆ ನಿಮಗೆ ವ್ಯತ್ಯಾಸ ಗೊತ್ತಾಗತ್ತೆ ರೀ.
ಹಾಂ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಇದು ಯಾವ ರೀ?
ಇದು ಸೋರ್ಗಾಂವ್ ರೀ.
ಮುಧೋಳ್ ತಾಲೂಕು ಸೋರ್ಗಾಂವ್ ರೀ.
ಹಾಂ ರೀ.
ನಿಮ್ಗೊಂದು ನೆಕ್ಸಸ್ ಕಿಟ್ ಕೊಟ್ಟಿದ್ದೀವಿ ರೀ.
ಇದು ಕೊಟ್ಟಿದ್ದು.
ತಾರೀಕು ನೆನಪೈತ್ರಿ?
ಹಾಂ ರೀ.
ತಾರೀಕು ಎಷ್ಟೈತ್ರಿ ಅವತ್ತ?
ಹದಿನಾರನೇ ತಾರೀಕು ಕೊಟ್ಟಿದ್ರಿ, ನಾ ಇಪ್ಪತ್ತು ಇಪ್ಪತ್ತಕ್ಕೆ ಮಾಡಿದ್ದೆ ರೀ.
ಹದ್ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದೀವಿ ನಾವು ನಿಮ್ಗೆ.
ಹಾಂ.
ನೀವು ಏನು ಮಾಡ್ಕೊಂಡ್ರಿ ಅದನ್ನು?
ಇಪ್ಪತ್ತನೇ ತಾರೀಕು ಮಾಡಿದ್ದೆ ರೀ.
ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಮಾಡ್ಕೊಂಡ್ರಿ.
ಹಾಂ ರೀ.
ಇವತ್ತು ತಾರೀಕು ಎಷ್ಟೈತ್ರಿ?
ಇವತ್ತು ಹನ್ನೆರಡು ರೀ.
ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ಐತ್ರಿ.
ಹಾಂ. ಹ್ಞೂ.
ಇವತ್ತಿಗೆ ಇಪ್ಪತ್ತೆರಡು ದಿನ ಆತ್ರಿ ನಿಮ್ಮ ಪ್ಲಾಟ್.
ಹಾಂ.
ನಿಮ್ಮ ಪ್ಲಾಟ್ನಾಗ ಏನೇನು ಫರ್ಕ್ ಆಗ್ಬೇಕು ಕೇಳಿದ್ರಿ?
ಮರಿ ಕಬ್ಬು ಯಾವ ಥರ ಆಗ್ಬೇಕು, ಕಲರ್ ಎಲ್ಲಿ ಆಗಲ್ಲ ಆಗ್ಬೇಕಂತ ನೋಡಿ ಹೇಳಿದ್ದು ರೀ.
ಹಾಂ ರೀ. ಹಾಂ ರೀ, ಆಗೈತ್ರಿ.
ಆಗೈತೆ ರೀ ಅದೆಲ್ಲ. ಹ್ಞೂ.
ಏ ಒಂದು ಎಷ್ಟು ಸಲ ಡ್ರೆಂಚ, ಎಷ್ಟು ಸಲ ಸ್ಪ್ರೇ ಮಾಡಿರಿ ಈಗ?
ಈಗ ಎರಡು ಸಲ ಡ್ರಂಚ ಒಂದು ಸ್ಪ್ರೇ ಆಗೈತೆ ರೀ. ನಾವು ಸ್ಪ್ರೇ ಮಾಡಿಲ್ಲ ರೀ, ಮಾಡ್ಬೇಕು ರೀ.
ಇನ್ನು ಇನ್ನೊಂದು ಸ್ಪ್ರೇ ಮಾಡಿಲ್ಲ ರೀ.
ಮಳೆ
ಎರಡು ಡ್ರೆಂಚ ಒಂದು ಸ್ಪ್ರೇ ಆಗೈತ್ರಿ ಈಗ.
ಮಳೆ ಸಂಬಂಧ ಬಿಟ್ಟಿರಿ.
ಮಳೆ ಸಂಬಂಧ ರೀ.
ಹ್ಞೂ.
ಕಬ್ಬು ಎತ್ತರ ಆಗೈತ್ರಿ?
ಕಬ್ಬು ಯಾವ ಥರ ಆಗೈತೆ, ಚಲೋ ಬಂದೈತಿ.
ಎತ್ತರ ಆಗೈತ್ರಿ, ಚಲೋ ಬಂದೈತ್ರಿ. ಪ್ಲಾಟ್ ಎಲ್ಲ ಹಿಂಗೆ ಬಂದೈತ್ರಿ?
ರಿಸಲ್ಟ್ ರಿಸಲ್ಟ್ ಐತ್ರಿ, ಹೊಲ ಎಲ್ಲ ಹಿಂಗೆ ಐತ್ರಿ.
ಚಲೋ ಐತ್ರಿ. ಆಯ್ತು ರೀ, ಇದೊಂದು ಸ್ಪ್ರೇ ಮಾಡ್ಕೋರಿ. ಈಗ ಡ್ರೆಂಚ್ ಇವತ್ತು ಮಾಡಿರಿ?
ಹಾಂ. ಇವತ್ತು ಡ್ರಂಚ್ ಮಾಡಿದ್ರಿ, ನಾಳೆ ಮುಂಜಾನೆ ಸ್ಪ್ರೇ ಮಾಡ್ಕೊತೀವಿ, ಸಾಯಂಕಾಲ ಮಾಡ್ಕೋತೀವಿ.
ಹಾಂ ರೀ. ಆಯ್ತು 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 ರೀ, ಸ್ಪ್ರೇ ಮಾಡ್ಕೋರಿ. ಇನ್ನೊಂದು ಹದಿನೈದು ದಿನ ಬಿಟ್ಟು ಮತ್ತೊಂದು ವಿಡಿಯೋ ಮಾಡೋಣ ರೀ.
ಆಯ್ತು ಆಯ್ತು.
ಇವತ್ತಿದ್ದಿದ್ದು ಪ್ಲಾಟಿಗೆ ಹದಿನೈದು ಪ್ಲಾಟಿಗೆ ಹೆಂಗೆ ಬರೋದು ನೋಡೋಣ ರೀ. ನಮಸ್ಕಾರ.